Can we have Chikkanna on stage please? Chikkanna Chikkanna performance ಮುಗಿದಿದೆ. ಚಿಕ್ಕಣ್ಣ ಅವ್ರ ಎನರ್ಜಿ ನೋಡಿ, ಹೀಲ್ಸ್ ಹಾಕೊಂಡಿದ್ದೀನಿ, ಹಂಗೆಲ್ಲ ಕೂತ್ಕೋಬೇಡಿ. ಫಸ್ಟೇ ನೀಲ್ ಡೌನ್ ಅಲ್ಲಿ ಇದ್ದಂಗಿದೆ ನನ್ಗೆ ಹೈಟು.
ಈ ತರ ನೀವು ಕೂರಕ್ಕಾಗಲ್ಲ ಅಂತ ತೋರಿಸ್ತಾ ಇರೋದು.
ಓಕೆನಾ? ಹಿಂಗ್ ಕೂತ್ಕೊಳಕ್ ಆಗಲ್ಲ, ಆಗಲ್ಲ ಆಗಲ್ಲ. ಹಿಂಗ್ ಕೂತ್ಕೊಂಡ್ರೆ ಎದ್ದೇಳಕ್ ಆಗಲ್ಲ. ಯಾಕೆ ನಮ್ಮ ಸಮಸ್ಯೆ ಕೇಳ್ತೀರಾ? ಚಿಕ್ಕಣ್ಣ ಹೇಗಿದ್ದೀರಾ?
ಚೆನ್ನಾಗಿದ್ದೆ, ಈಗ ಸುಸ್ತಾಗಿದ್ದೀನಿ. ಅದಕ್ಕೆ ಎರಡೆರಡು ಕಾರಣ.
ಏನೋ?
ಒಂದು ಡ್ಯಾನ್ಸ್ ಮಾಡಿ ಸುಸ್ತಾದೆ, ಇನ್ನೊಂದು ಅನುಶ್ರೀ ನೋಡಿ ಸುಸ್ತಾದೆ.
ಹಾ, thank you Chikkanna, thank you so much
ಅಷ್ಟೇನಾ? ಆಮೇಲೆ ಓಯ್
Chikkanna.
ನಮ್ಮ ಅಪ್ಪ ಏನ್ ಕೊಟ್ರು ಡೈರೆಕ್ಟ್ ಆಗಿ ಇಸ್ಕೊಂಡವ್ರೆ.
ನಮ್ಮಮ್ಮ ಇನ್ನೊಂದು ಹೇಳವ್ರೆ, ಏನ್ ಕೊಟ್ರು ಇವಾಗ ಇಂಟರ್ನೆಟ್ ಯೂಸ್ ಮಾಡಿ ಕೊಡಮ್ಮ ಅಂತ. ವೈಫೈ ಕಿಸ್ಸು.
ಈ ಟಚ್ ಅಲ್ಲಿ.
ಏನು ಕೈ ಕೊಡಿ, ನಿಮ್ಮ ಕೈ ಕೊಟ್ಟ ಅಭ್ಯಾಸ ಇಲ್ಲ ಅಂತ ನನ್ಗೆ ಗೊತ್ತು. ಚಿಕ್ಕಣ್ಣ ಚಿಕ್ಕಣ್ಣ ಈ ರೇಂಜಿಗೆ ಫೇಮಸ್ ಆಗ್ಬಿಟ್ಟವ್ರು ಚಿಕ್ಕಣ್ಣ, ಅದು ನಮಗ್ ಬಹಳ ಸಂತೋಷ ಆಗುವಂತ ವಿಷಯ. ಕಿರುತೆರೆ ಮೂಲಕ ಆಕ್ಚುಲಿ ಚಿಕ್ಕದಾಗಿ ಎಂಟ್ರಿ ಕೊಟ್ಟು ಇವತ್ತು ಇಷ್ಟು ದೊಡ್ಡದಾಗಿ ಬೆಳೆದಿರುವಂತ ಚಿಕ್ಕಣ್ಣಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ please.
Thank you.
Okay, Bangalore twenty three ಬಗ್ಗೆ ನನ್ಗೆ ಹೇಳಿ, ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಫಸ್ಟ್ ಆಫ್ ಆಲ್ ನಂಗೆ ಕ್ರಿಕೆಟ್ ಆಡಕ್ಕೆ ಬರಲ್ಲ,
ಅದು ಗೊತ್ತು ಬಿಡಿ.
ಆದ್ರೂ ನನ್ನ ಟೀಮ್ಗೆ ಹಾಕೊಂಡಿದ್ದಾರೆ. ಅದ್ ನಮ್ ಡೈರೆಕ್ಟರ್ ಧೈರ್ಯ ಮೆಚ್ಕೋಬೇಕು ಕ್ರಿಕೆಟ್ ಆಡಕ್ಕೆ.
ಏನಕ್ಕೆ ಹಾಕೊಂಡಿದ್ದಾರೆ ಹೇಳಿ? ಅಲ್ಲ, ಒಂದ್ ಆಂಗಲ್ ಇಂದ ನೋಡಕ್ಕೋದ್ರೆ ಹಳೆ ಕ್ರಿಸ್ ಗೇಲ್ ತರ ಕಾಣಿಸ್ತೀರಾ ನೀವು.
ಆ ಪಿಕ್ಚರ್ ಅಲ್ಲಿ ನನ್ನ ಹೆಸರು ಮಲಿಂಗ ಅಂತ.
ಓಕೆ, ಕ್ರಿಕೆಟ್ ಗೊತ್ತಿಲ್ಲ ಬಟ್ ಸಿನಿಮಾದಲ್ಲಿ
ಆ, ನಿಜವಾಗ್ಲೂ ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ, ಚೆನ್ನಾಗಿ ಬಂದಿದೆ.
ಓಕೆ. ಹ್ಮ್
ನಾವ್ ಹೇಳ್ತಾನೆ ಇರ್ತೀವಿ ಚೆನ್ನಾಗಿರುತ್ತೆ ಅಂತ, ಯಾಕಂದ್ರೆ ನಾವ್ ಆಕ್ಟ್ ಮಾಡಿರ್ತೀವಲ್ವಾ.
ಹಾ,
ಬಟ್ ಮಿಕ್ಕಿದ್ದು ನೋಡಿ ಚೆನ್ನಾಗಿದೆ ಇಲ್ಲ ಅನ್ನೋದು ಅವ್ರಿಗೆ ಸೇರಿದ್ದು. ಬಟ್ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಅಂತೂ ಇದ್ದೇ ಇರುತ್ತೆ.
Wow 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 wow. Chikkanna ಈಗ ಆಹಾ
ಆಮೇಲೆ ಇನ್ನೊಂದು ಏನಂದ್ರೆ, ಜೆ ಕೆದು ನಂದು ನಂಟು ಯಾಕೋ ಬಿಟ್ಟೋಗ್ತಿಲ್ಲ.
ಯಾಕೋ
ಜಸ್ಟ್ ಲೆವೆಲ್ ಮಾಡಿದೆ, ಈಗ ಬೆಂಗಳೂರು ಇಪ್ಪತ್ಮೂರು, ನೆಕ್ಸ್ಟ್ ಅಲ್ಲಿ ಧ್ರುವ, ಇನ್ನೊಂದು ಚಂದ್ರಿಕಾ ಅಂತ ಆ ಪಿಕ್ಚರ್ಲು ಒಟ್ಟಿಗೆ ಮಾಡ್ತಿದೀವಿ ಒಂಥರ.
ಹಾ ಅಹ್ಮ್
ಹಾ, ಆ ತರದವನಲ್ಲ ನಾನು.
ಅಲ್ಲ, ನೀವು ಬರ ಎದೆ ಮೇಲೆ ಕೈ ಹಿಡ್ಕೊಂಡು ಮಾತಾಡ್ತಾ ಇದ್ರ ಅವಾಗಿಂದ ಫೀಲ್ ಮಾಡ್ಕೊಂಡು ಅದಕ್ಕೆ ಭಯ ಆಗುತ್ತೆ.
ನಾನಿಟ್ರೆ ಏನಾಗಲ್ಲ, ನೀವಿಟ್ರೆ ಎಲ್ರಿಗೂ ಕಷ್ಟ ಆಗೋದು.
ನಾನ್ ಇವಳಲ್ಲ, ನಾನು ಅವಳಲ್ಲ, ನಾನೇನೋ ಮಾತಾಡ್ತಾ ಇಲ್ಲ, ಹಿಂಗೆಲ್ಲ ಕೇಳ್ತಾವ್ರೆ. ಚಿಕ್ಕಣ್ಣ, ನಾನೊಂದ್ ಪ್ರಶ್ನೆ ಇದೆ, ಉತ್ತರ ಹೇಳಿ. ನಾನೇನಾದ್ರೂ ಕೂಲ್ ಆಗ್ಬಿಟ್ರೆ ನನ್ನನ್ನ ಏನಂತ ಕರೀತೀರಾ?
ಕನ್ನಡದಲ್ಲಿ ನಾವು ಕನ್ನಡಿಗರು.
ನಾನೇನಾದ್ರೂ ಕ್ರಿಕೆಟ್ ಆಟಗಾರ್ತಿಯಾಗಿ ಶಾಂತ ಸ್ವಭಾವದ ಆಟಗಾರ್ತಿ ಆದ್ರೆ ಏನ್ ಹೆಸರಿಡ್ತೀರಾ? ಇದಕ್ಕಿಂತ ಕನ್ನಡ ಫಸ್ಟ್ ಉತ್ತರ ಹೇಳಿ.
ಇದು ಇದು ಓಕೆ, ಇದು ಓಕೆ.
ಹಾ, ಶಾಂತಮ್ಮ.
ಶಾಂತಮ್ಮ ಅಲ್ಲಿ ಹೇಳಿದ್ರು.
ಅಜ್ಜಿನ ನಾನು ಅಲ್ಲ, ನಾನೆಲ್ಲ ಅನುಶ್ರೀ ಆ ಕ್ರಿಕೆಟ್ ಆಟಗಾರ್ತಿಯಾಗಿ.
ಯಾಕೆ ಶಾಂತಮ್ಮ ಅಂದ್ರೆ ಅಜ್ಜಿನೇ ಅಲ್ಲ. ಅನುಶ್ರೀ ಮೂರ್ ಅಕ್ಷರ, ಶಾಂತಮ್ಮ ಮೂರ್ ಅಕ್ಷರ, ಕರೆಕ್ಟ್ ಆಯ್ತಲ್ಲ?
ಹಾ ಆ ಉತ್ತರ ಏನ್ ಗೊತ್ತಾ? ಅನುಶ್ರೀ ಕ್ರಿಕೆಟ್ ಆಟಗಾರ್ತಿಯಾಗಿ ಏನಾದ್ರು ಶಾಂತವಾಗಿರೋ ಅವಳನ್ನ ಶ್ರೀ ಶಾಂತ್ ಅಂತ ಕರೀತಾರೆ.
ಅದ್ ಬೇರೆಯವ್ರು ಹೇಳ್ಬೇಕು, ನೀವೇ ಹೇಳ್ಕೊಳ್ಳೋದಲ್ಲ.
ಶ್ರೀಶಾಂತ್ ಅಂತ ಕರೀತಾರೆ. ಉತ್ತರ ಗೊತ್ತಿಲ್ಲ ನಿಮ್ಗೆ, ಅದು ಬಿಡಿ. ಈಗ ಕ್ರಿಕೆಟ್ ಸ್ಟೇಡಿಯಂ ಅಲ್ಲಿ ಬಂದಾಗ ಯೂಶಲಿ ಚಿಯರ್ ಗರ್ಲ್ಸ್ ಪಳಪಳ ಅಂತ ಹೊಳಿತಿರ್ತಾರೆ. ಇವತ್ ನಿಮ್ ಡಾನ್ಸ್ ಮೂಲಕ, ನಿಮ್ ಈ ಕಲರ್ಫುಲ್ ಕಾಸ್ಟ್ಯೂಮ್ ಮೂಲಕ ನೀವು ಕೂಡ ತುಂಬಾ ಪಳಪಳ ಅಂತ ಹೊಳಿತಿದ್ದೀರಾ. ನಂದು ಜೆ ಸಿ ಬಿಸ್ ಅಂತ ಒಂದು ತಂಡ ಮಾಡಿದ್ದೀನಿ, ಓಕೆನಾ? ಆದ್ರೆ ನಿಮ್ಗೂ ಏನಾದ್ರೂ ಒಂದು ರೋಲ್ ಕೊಡೋಣ ಅಂತ ಅನ್ಕೊಂಡಿದೀನಿ. ಒಂದು ನಿಮ್ಗೆ ಇಷ್ಟವಾದಂತ ಸ್ಟೆಪ್, ಸ್ಟೇಡಿಯಂ ಅಲ್ಲಿ ವಿನ್ ಆದ್ರೆ ಸಿಕ್ಸ್ ಹೊಡೆದ್ರೆ ನೀವ್ ಹೆಂಗ್ ಮಾಡ್ತೀರಾ ಅಂತ, ಓಕೆನಾ? ಕಣ್ಣಮ್ಮ ಫೋರು ಫೋರ್ ಫೋರ್ಗೆ ಫೋರ್ಗೆ ಆಪೋಸಿಟ್ ಟೀಮ್ ಔಟ್ ಆಗ್ಬಿಟ್ಟಿದೆ ಅದಕ್ಕೆ ಅದು. ಓಕೆ, ಚಿಕ್ಕಣ್ಣ ಅವರ ಒಂದು ವಂಡರ್ಫುಲ್ ಪರ್ಫಾರ್ಮೆನ್ಸ್ ನ ನಂತರ ನಮ್ಮ ಬ್ಯಾಂಗ್ಳೂರ್ ಟ್ವೆಂಟಿ ತ್ರೀ ಚಿತ್ರದ ಬಗ್ಗೆ ಮತ್ತಷ್ಟು ಸಾಕಷ್ಟು ನಮ್ ಜೊತೆ ವಿಷಯಗಳನ್ನ ಹಂಚ್ಕೊಳ್ಳೋದಕ್ಕೆ ವೇದಿಕೆ.